Very good morning. 6ನೇ ತರಗತಿಯ ಭಾಗ 2 ಇತಿಹಾಸ ಅಧ್ಯಾಯ 12 ಉತ್ತರ ಭಾರತದ ಕೆಲವು ರಾಜವಂಶಗಳು. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ಈಗ ಅಭ್ಯಾಸ ಮಾಡೋಣ. ಹೌದಾ? ಇವು ನಿಮ್ಗೇನಪ್ಪ ಅಂದರೆ ನಿಮ್ಮ ಫೇರ್ ಬುಕ್ ಬರೀಲಿಕ್ಕೆ, ಆಮೇಲೆ ಯೂನಿಟ್ ಟೆಸ್ಟ್ ಅಟೆಂಡ್ ಮಾಡುವಾಗ ಕ್ವಿಕ್ ರಿವಿಷನ್ ಮಾಡ್ಕೊಳ್ಳಿಕ್ಕೆ, FA 1ಗೆ SA 1ಗೆ, ಹೌದಾ, ಹೆಲ್ಪ್ಫುಲ್ ಆಗ್ತಾವ ಅನ್ನುವಂಥ ದೃಷ್ಟಿಯಿಂದ. ಅದರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ ಓದುತ್ತಿರುವಂಥ ಅಭ್ಯರ್ಥಿಗಳಿಗೂ ಈ ಆಡಿಯೋ ಕ್ಲಿಪ್ಸ್ ಏನಪ್ಪ ಅಂದರೆ ಆ ಚಾಪ್ಟರ್ನ, ಇಡೀ ಚಾಪ್ಟರ್ನ ಓದೋದಕ್ಕಿಂತ ಅದರ ಹೈಲೈಟ್ಸನ್ನು ನೋಡ್ಕೊಂಡಂಗೆ ಆಗ್ತದೆ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಪ್ರಶ್ನೆ 1, ಕಾರ್ಕೋಟ ರಾಜವಂಶದ ಪ್ರಭಾವಿ ದೊರೆ ಯಾರು? ಕಾರ್ಕೋಟ ರಾಜವಂಶದ ಪ್ರಭಾವಿ ದೊರೆ ಲಲಿತಾದಿತ್ಯ. ರಜಪೂತರ ಗುಣಧರ್ಮಗಳು ಯಾವುವು? ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡುವುದು ತಮ್ಮ ಧರ್ಮವೆಂದು ಅವರು ಭಾವಿಸಿದರು. ಶರಣಾಗತರಾದವರನ್ನು ರಕ್ಷಿಸುತ್ತಿದ್ದರು. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಸ್ಫೂರ್ತಿ ಪಡೆದುಕೊಳ್ಳುತ್ತಿದ್ದರು. ಉಪಪ್ರಶ್ನೆ 3, ರಜಪೂತರ ಮೂರ ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ಖಂಡರಾಯ ಮಹಾದೇವ ದೇವಾಲಯ ಖಜುರಾಹೋ, ಅಮೃತಶಿಲಾ ಮಂದಿರ ದಿಲ್ವಾರ್, ಸೂರ್ಯ ದೇವಾಲಯ ಕೋಣಾರ್ಕ್, ಲಿಂಗರಾಜ ದೇವಾಲಯ ಭುವನೇಶ್ವರ್. ಉಪಪ್ರಶ್ನೆ 4, ಪೃಥ್ವಿರಾಜ ರಾಸೋ ಮತ್ತು ಗೀತಗೋವಿಂದ ಬರೆದ ಕವಿಗಳು ಯಾರು? ಪೃಥ್ವಿರಾಜ ರಾಸೋ ಚಾಂದ್ ಬರ್ದಾಯಿ, ಗೀತಗೋವಿಂದ್ ಜಯದೇವ್. ಪೃಥ್ವಿರಾಜ್ ಚೌಹಾಣ್ ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಚೌಹಾಣರಲ್ಲಿ ಮೂರನೇ ಪೃಥ್ವಿರಾಜನು ಪ್ರಸಿದ್ಧ ಅರಸು. ದಿಲ್ಲಿ ಅವನ ರಾಜಧಾನಿ. ಒಂದನೇ ತರೈನ್ ಯುದ್ಧದಲ್ಲಿ ಮಹಮ್ಮದ್ ಗೋರಿಯನ್ನು ಸೋಲಿಸಿ ಆತನಿಗೆ ಕ್ಷಮಾದಾನ ನೀಡಿದ. 3 ವರ್ಷ ಸಕಲ ಸೈನ್ಯದೊಡನೆ ಬಂದ ಮೊಹಮ್ಮದ್ ಗೋರಿಯು ಎರಡನೇ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜನನ್ನು ಸೋಲಿಸಿ ಕೊಂದನು. ದಿಲ್ಲಿಯು ಮೊಹಮ್ಮದ್ ಗೋರಿಯ ವಶವಾಯಿತು. ಪೃಥ್ವಿರಾಜ ಶೌರ್ಯಕ್ಕೆ, ಧೀರತನಕ್ಕೆ ಹೆಸರಾಗಿದ್ದನು. ಉಪಪ್ರಶ್ನೆ 6, ಬಪ್ಪ ರಾವಲ್ ಎಂದರೆ ಯಾರು? ಉತ್ತರ, ಬಪ್ಪ ರಾವಲ್ ಎಂದರೆ ಗುಹಿಲರ ದೊರೆ ಖುಮ್ಮಾನ್. ಉಪಪ್ರಶ್ನೆ 7, ರಾಣಾ ಸಂಗ್ರಾಮ್ ಸಿಂಹನ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ರಾಣಾ ಸಂಗ್ರಾಮ್ ಸಿಂಹ ಅಥವಾ ರಾಣಾ ಸಂಗ್ರಾಮ್, ರಾಣಾ ಸಾಂಗ್ ಅಥವಾ ರಾಣಾ ಸಂಗ್ರಾಮ್ ಸಿಂಹನು ಗುಹಿಲ್ ವಂಶದ ಇನ್ನೊಬ್ಬ ಖ್ಯಾತ ದೊರೆ, 100 ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ 80 ಗಾಯಗಳ ಕಲೆಗಳಿದ್ದವು. ಇವನು ದಿಲ್ಲಿಯ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು. ಉಪಪ್ರಶ್ನೆ 8, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ರಜಪೂತರ ಕಾಲದಲ್ಲಿ ವೃತ್ತಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದವು. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವ ಸ್ಥಾನವಿತ್ತು. ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿಗಳಲ್ಲಿ ಪರಿಣಿತರಾಗಿದ್ದರು. ರಜಪೂತರು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು. ಬ್ರಾಹ್ಮಣ ಆವಾಸವೆನಿಸಿದ ಪುಷ್ಕರ. ಬ್ರಹ್ಮನ ಆವಾಸವೆನಿಸಿದ ಪುಷ್ಕರ ಅಜ್ಮೀರ್ ಸಮೀಪ ಗಣ್ಯ ಯಾತ್ರಾ ಸ್ಥಳವೆನಿಸಿತು. ಇಲ್ಲಿ ಜಾತ್ರೆ ಪ್ರಸಿದ್ಧವಾಗಿದೆ. ಉಪಪ್ರಶ್ನೆ 9, ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು? ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಸುಹುಂಗ್ಮುಂಗ್. ಸುಹುಂಗ್ ಮುಂಗ್. ಇತಿಹಾಸ ಅಧ್ಯಾಯ 13, ದೆಹಲಿಯ ಸುಲ್ತಾನರು. ಉಪಪ್ರಶ್ನೆ 1, ಮೊಹಮ್ಮದ್ ಗಜನಿಯ ದಾಳಿಗಳ ಪರಿಣಾಮಗಳೇನು? ಉತ್ತರ, ಅಫ್ಘಾನಿಸ್ತಾನದ ಗಜನಿ ಎಂಬ ಚಿಕ್ಕ ರಾಜ್ಯದ ಸುಲ್ತಾನನಾಗಿದ್ದ ಇವನು 17 ಬಾರಿ ದಾಳಿ ನಡೆಸಿದನು. ಇದರ ಪರಿಣಾಮವಾಗಿ ಭಾರತದ ಹಲವಾರು ಸಂಪದ್ಭರಿತ ನಗರಗಳು ಸೂರೆಗೊಂಡವು, ಧಾರ್ಮಿಕ ಕೇಂದ್ರಗಳು ನಾಶವಾದವು. ಮಹಮ್ಮದ್ ಗೋರಿಯ ಸಾಧನೆಗಳು ಯಾವುವು? ಭಾರತದ ಮೇಲೆ ದಾಳಿ ನಡೆಸಿ ಸಿಂಧ್ ಮತ್ತು ಪಂಜಾಬ್ ಪ್ರಾಂತಗಳನ್ನು ವಶಪಡಿಸಿಕೊಂಡನು. ಒಂದನೇ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜನಿಂದ ಸೋತನು. ಎರಡನೇ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜನನ್ನು ಸೋಲಿಸಿ ಕೊಂದನು. ನಂತರ ದಿಲ್ಲಿ ಮಹಮ್ಮದನ ವಶವಾಯಿತು. ಮಹಮ್ಮದ್ ಗೆದ್ದುಕೊಂಡ ಪ್ರದೇಶಗಳನ್ನು ತನ್ನ ಸೇನಾನಿ ಕುತ್ಬುದ್ದೀನ್ ಐಬಕ್ ಎಂಬುವನಿಗೆ ಹಸ್ತಾಂತರಿಸಿದನು. ಉಪಪ್ರಶ್ನೆ 3, ಕುತ್ಬುದ್ದೀನ್ ಐಬಕ್ನ ಸಾಧನೆಗಳನ್ನು ತಿಳಿಸಿ. ಉತ್ತರ, ಕುತ್ಬುದ್ದೀನ್ ಪ್ರಾರಂಭದಲ್ಲಿ ಮೊಹಮ್ಮದ್ ಗೋರಿಯ ಗುಲಾಮನಾಗಿದ್ದ. ಈ ಕಾರಣದಿಂದಾಗಿ ಇವನದ್ದು ಗುಲಾಮಿ ಸಂತತಿ ಎಂದಾಯಿತು. ಇವನು ಶತ್ರುಗಳನ್ನು ಗೆದ್ದು ಟರ್ಕರ ಆಳ್ವಿಕೆಯನ್ನು ಭದ್ರಗೊಳಿಸಿದನು. ವಿಜಯದ ದ್ಯೋತಕವಾಗಿ ದಿಲ್ಲಿಯ ಸಮೀಪದ ಮೆಹ್ರೌಲಿ ಎಂಬಲ್ಲಿ ಕುತುಬ್ ಮಿನಾರಿನ ನಿರ್ಮಾಣ ಕಾರ್ಯ ಆರಂಭಿಸಿದನು. ಉಪಪ್ರಶ್ನೆ 4, ಅಲಾವುದ್ದೀನ್ ಖಿಲ್ಜಿಯ ಧೋರಣೆಗಳು ಹಾಗೂ ಅವುಗಳ ಪರಿಣಾಮಗಳನ್ನು ಹೇಳಿ. ಉತ್ತರ, ಗುಲಾಮಿ ಸಂತತಿಯ ಅನಂತರ ಖಿಲ್ಜಿ ಸಂತತಿ ಅಧಿಕಾರಕ್ಕೇರಿತು. ಖಿಲ್ಜಿಗಳಲ್ಲಿ ಅಲಾವುದ್ದೀನ್ ದಿಲ್ಲಿಯ ಸುಲ್ತಾನರಲ್ಲೇ ಬಲಶಾಲಿಯಾಗಿದ್ದನು. ಈತನದ್ದು ಸೈನಿಕ ಆಡಳಿತವಿತ್ತು. ಅಲಾವುದ್ದೀನನು ಆಡಳಿತ, ಸೈನ್ಯ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಸುಧಾರಣೆಗಳನ್ನು ಜಾರಿಗೆ ತಂದನು. ಅಗತ್ಯ ವಸ್ತುಗಳ ಮಾರಾಟದ ಮೇಲೆ ಹತೋಟಿಯಲ್ಲಿಟ್ಟುಕೊಂಡನು. ಮಾದಕ ಪದಾರ್ಥ ಸೇವನೆ, ಜೂಜಾಟಗಳನ್ನು ನಿಷೇಧ ಮಾಡಿದನು. ತಪ್ಪಿತಸ್ಥರೆಂದು ಕಂಡವರನ್ನು ಕ್ರೂರವಾಗಿ ದಂಡಿಸಿದನು. ಉಪಪ್ರಶ್ನೆ 5, ಮೊಹಮ್ಮದ್ ತುಘಲಕನ ಧೋರಣೆಗಳು ಏಕೆ ವಿಫಲಗೊಂಡವು? ಉತ್ತರ, ರಾಜಧಾನಿಯ ವರ್ಗಾವಣೆ. ದಿಲ್ಲಿಯಿಂದ 700 ಮೈಲು ದೂರದಲ್ಲಿದ್ದ ದೇವಗಿರಿಗೆ ದೌಲತಾಬಾದ್ ಎಂದು ಹೆಸರಿಟ್ಟು ದಿಲ್ಲಿಯ ಜನ ಅಲ್ಲಿಗೆ ಹೋಗಬೇಕೆಂದು ಕಟ್ಟಾಜ್ಞೆ ಹೊರಡಿಸಿದನು. ಆದರೆ ವಲಸೆ ಹೊರಟ ಎಷ್ಟೋ ಜನ ದಾರಿಯಲ್ಲೇ ಮಡಿದರು. ತಾನು ಮಾಡಿದ್ದು ಪ್ರಮಾದವಾಯಿತೆಂದು ನಿಧಾನವಾಗಿ ಮನಗಂಡ ಅವನು ಜನರು ಮತ್ತೆ ದಿಲ್ಲಿಗೆ ಹಿಂದಿರುಗುವಂತೆ ಅಪ್ಪಣೆ ಮಾಡಿದನು. ಕೊನೆಗೆ ಬದುಕು ಉಳಿದ ದಿಲ್ಲಿಗೆ ಮರಳಿದವರು ಕೆಲವು ಮಂದಿ. ಮೊಹಮ್ಮದನ ಇನ್ನೊಂದು ಸುಧಾರಣೆ ಎಂದರೆ ಬೆಳ್ಳಿಯ ನಾಣ್ಯಗಳ ಬದಲು ಅಷ್ಟೇ ಮುಖಬೆಲೆಯ ತಾಮ್ರದ ಸಂಕೇತ ನಾಣ್ಯಗಳ ಚಲಾವಣೆಗೆ ತಂದನು. ಪರಿಣಾಮವಾಗಿ ಸಿಕ್ಕ ಸಿಕ್ಕವರೆಲ್ಲ ತಾಮ್ರದ ನಾಣ್ಯಗಳನ್ನು ತಯಾರಿಸಿದರು. ಇದರಿಂದ ನಾಣ್ಯಗಳು ಅಪಮೌಲ್ಯಗೊಂಡವು, ಖಜಾನೆ ಬರಿದಾಯಿತು. ಉಪಪ್ರಶ್ನೆ 5, ವಾಸ್ತುಶಿಲ್ಪ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ದಿಲ್ಲಿಯ ಸುಲ್ತಾನರು ನೀಡಿದ ಕೊಡುಗೆಗಳು ಯಾವುವು? ಉತ್ತರ, ಪ್ರಸಿದ್ಧವಾದ ಕುತುಬ್ ಮಿನಾರ್ 71 ಮೀಟರ್ ಎತ್ತರ, ಅಲೈ ದರ್ವಾಜ ಎಂಬ ಸುಂದರ ದ್ವಾರ, ಕವ್ವತ್ ಉಲ್ ಇಸ್ಲಾಂ ಮಸೀದಿ ಮತ್ತು ಸಿರಿಕೋಟೆ. ಇದೇ ಕಾಲದಲ್ಲಿ ಉರ್ದು ಭಾಷೆ ರೂಪುಗೊಂಡಿತು. ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್ ಪರ್ಷಿಯನ್ ಭಾಷೆಯ ಹೆಸರಾಂತ ಕವಿಗಳು. ಖುಸ್ರು ಸಂಗೀತಗಾರನಾಗಿದ್ದು ತಬಲಾ, ಸಿತಾರ್ ಮುಂತಾದ ವಾದ್ಯಗಳನ್ನು ರೂಪಿಸಿದನು. ಜೈಸಿ ಎಂಬ ಕವಿ ಉರ್ದುವಿನಲ್ಲಿ ಪದ್ಮಾವತ್ ಎಂಬ ಸೂಫಿ ಕಾವ್ಯ ಬರೆದನು. ರಮಾನಂದ್, ಕಬೀರ್, ರೈಸ್ ದಾಸ್, ಮೀರ್ ಈ ಕಾಲದಲ್ಲಿದ್ದ ಭಕ್ತಿ ಸಂತರು. ಇತಿಹಾಸ ಅಧ್ಯಾಯ 14, ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಉಪಪ್ರಶ್ನೆ 1, ಶಂಕರಾಚಾರ್ಯರು ಮಾಡಿರುವ ಸುಧಾರಣೆಗಳು ಯಾವುವು? ಉತ್ತರ, ಹಿಂದೂ ಧರ್ಮದಲ್ಲಿ ಸುಧಾರಣೆ, 4 ಮಠಗಳ ಸ್ಥಾಪನೆ, ಭಜಗೋವಿಂದಂ ಕೃತಿ ರಚನೆ. ಉಪಪ್ರಶ್ನೆ 2, ರಾಮಾನುಜಾಚಾರ್ಯರು ಯಾವ ಸಾಮಾಜಿಕ ಸುಧಾರಣೆಗಳನ್ನು ಮಾಡಿದರು? ಉತ್ತರ, ಜಾತಿ ಸಾಮರಸ್ಯ ಪ್ರೋತ್ಸಾಹ, ಮೇಲುಕೋಟೆ ಮತ್ತು ದಕ್ಷಿಣ ಭಾರತದಲ್ಲಿ ದೇವಾಲಯಗಳ ನಿರ್ಮಾಣ. ಉಪಪ್ರಶ್ನೆ 3, ಉತ್ತರ, ಜಾತಿ ವರ್ಗರಹಿತ ಸಮಾಜ ನಿರ್ಮಾಣ, ಕಾಯಕವೇ ಕೈಲಾಸ, ಸ್ತ್ರೀ ಗೌರವ, ಜಾತೀಯತೆ, ಮೂರ್ತಿ ಪೂಜೆ ಖಂಡನೆ. ಉಪಪ್ರಶ್ನೆ 4, ವಚನ ಸಾಹಿತ್ಯದ ಮಹತ್ವವೇನು? ಕೆಲವು ವಚನಕಾರರನ್ನು ಹೆಸರಿಸಿ. ಉತ್ತರ, ಗದ್ಯದಂತೆ ಓದಲು ಪದ್ಯದಂತೆ ಹಾಡಲು ಬರುವ ಸಾಹಿತ್ಯವೇ ವಚನ ಸಾಹಿತ್ಯ. ವಚನಕಾರರು ಬಸವೇಶ್ವರರು, ಅಕ್ಕಮಹಾದೇವಿ, ಸರ್ವಜ್ಞ. ಉಪಪ್ರಶ್ನೆ 5, ಮಧ್ವಾಚಾರ್ಯರ ಕೊಡುಗೆಗಳು ಯಾವುವು? ಉತ್ತರ, ಉಡುಪಿಯಲ್ಲಿ ಕೃಷ್ಣ ಪೂಜೆಗೆ ಅಷ್ಟಮಠ ಮತ್ತು ಅಷ್ಟಯತಿಗಳ ನೇಮಕ, ಸರಳವಾದ ಭಕ್ತಿ ಮಾರ್ಗ. ಉಪಪ್ರಶ್ನೆ 6, ಭಕ್ತಿ ಸಂತರು ಏನನ್ನು ಬೋಧಿಸಿದರು? ಉತ್ತರ, ಮೇಲು ಕೀಳು ಭಾವನೆಯ ಖಂಡನೆ, ಕಂದಾಚಾರ ವಿರೋಧ, ಧರ್ಮವೆಂದರೆ ಪ್ರೇಮ ಮತ್ತು ಮಾನವ ಸೇವೆ. ಉಪಪ್ರಶ್ನೆ 7, ಗುರುನಾನಕರ ಹಾಡುಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಗುರುನಾನಕರ ಹಾಡುಗಳನ್ನು ದೋಹಾಗಳು ಎಂದು ಕರೆಯುವರು. ಉಪಪ್ರಶ್ನೆ 8, ಭಾರತದ ಪ್ರಮುಖ ಸೂಫಿ ಸಂತರು ಯಾರು? ಭಾರತದ ಪ್ರಮುಖ ಸೂಫಿ ಸಂತರು ನಿಜಾಮುದ್ದೀನ್ ಔಲಿ, ಬಂದೆ ನವಾಜ್. ಉಪಪ್ರಶ್ನೆ 9, ಭಕ್ತಿ ಪಂಥದ ಪರಿಣಾಮವನ್ನು ಹೇಳಿರಿ. ಉತ್ತರ, ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವ ಪ್ರಯತ್ನ, ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ, ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಉಪಪ್ರಶ್ನೆ 10, ಸಂತರು ಯಾವ ಮಾರ್ಗವನ್ನು ಬೋಧಿಸಿದರು? ಉತ್ತರ, ಮುಕ್ತಿಗೆ ಭಕ್ತಿಯೊಂದೇ ದಾರಿ ಎಂದು ಬೋಧಿಸಿದರು. ಉಪಪ್ರಶ್ನೆ 11, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಉತ್ತರ, ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ್ ಸಾಹಿಬ್. ಇತಿಹಾಸ ಅಧ್ಯಾಯ 15, ವಿಜಯನಗರ ಸಾಮ್ರಾಜ್ಯ ಹಾಗೂ ಬಹಮನಿ ರಾಜ್ಯ. ಉಪಪ್ರಶ್ನೆ 1, ಬೀದರ್ನಲ್ಲಿರುವ ಪ್ರಸಿದ್ಧ ಐತಿಹಾಸಿಕ ಕಟ್ಟಡ ಯಾವುದು? ಉತ್ತರ, ಬೀದರ್ನಲ್ಲಿರುವ ಪ್ರಸಿದ್ಧ ಐತಿಹಾಸಿಕ ಕಟ್ಟಡ ಮಹಮ್ಮದ್ ಗವಾನ್ ಮದರಸಾ. ಮಹಮ್ಮದ್ ಗವಾನ್ ಮದರಸಾ. ಉಪಪ್ರಶ್ನೆ 2, ಮಹಮ್ಮದ್ ಗವಾನ್ ಯಾರು? ಪರ್ಷಿಯನ್ ಮೂಲದವನು ಹಾಗೂ ಮೊಹಮ್ಮದ್ ಸುಲ್ತಾನನ ಮುಖ್ಯಮಂತ್ರಿ. ಮಹಮ್ಮದ್ ಸುಲ್ತಾನನ ಮುಖ್ಯಮಂತ್ರಿ. ಉಪಪ್ರಶ್ನೆ 3, ಸೋಲಾಖಾಂಬ ಮಸೀದಿ ಎಲ್ಲಿದೆ? ಸೋಲಾಖಾಂಬ ಮಸೀದಿ ಬೀದರ್ನಲ್ಲಿದೆ. ಉಪಪ್ರಶ್ನೆ 4, ಆದಿಲ್ ಶಾಹಿ ಅರಸರಲ್ಲಿ ಗಣ್ಯನು ಯಾರು? ಆದಿಲ್ ಶಾಹಿ ಅರಸರಲ್ಲಿ ಗಣ್ಯನು ಎರಡನೇ ಇಬ್ರಾಹಿಂ ಆದಿಲ್ ಶಾ.
ಉಪಪ್ರಶ್ನೆ 5, ದಖ್ಖನಿನ ತಾಜ್ ಮಹಲ್ ಎಂಬುದಾಗಿ ಆದಿಲ್ ಶಾಹಿಗಳ ಯಾವ ರಚನೆಯನ್ನು ಕರೆಯುತ್ತಾರೆ? ದಖ್ಖನಿನ ತಾಜ್ ಮಹಲ್ ಎಂಬುದಾಗಿ ಆದಿಲ್ ಶಾಹಿಗಳ ಇಬ್ರಾಹಿಂ ರೋಜಾ ಸ್ಮಾರಕವನ್ನು ಕರೆಯುತ್ತಾರೆ. ಇಬ್ರಾಹಿಂ ರೋಜಾ ಸ್ಮಾರಕ. ಉಪಪ್ರಶ್ನೆ 6, ಗೋಲ್ ಗುಂಬಜ್ ಏಕೆ ಪ್ರಸಿದ್ಧವಾಗಿದೆ? ಗೋಲ್ ಗುಂಬಜ್ ಅಥವಾ ಗೋಲಗುಮ್ಮಟ ಒಳಭಾಗದಲ್ಲಿ ಪಿಸುಗುಟ್ಟುವ ಮೊಗಸಾಲೆ ಇರುವುದರಿಂದ ಗೋಲ್ ಗುಮ್ಮಟ ಪ್ರಸಿದ್ಧವಾಗಿದೆ. ಉಪಪ್ರಶ್ನೆ 7, ಸಂಗಮ ವಂಶದ ಅತ್ಯುನ್ನತ ದೊರೆ ಯಾರು? ಉತ್ತರ, ಸಂಗಮ ವಂಶದ ಅತ್ಯುನ್ನತ ದೊರೆ ಎರಡನೇ ಪ್ರೌಢದೇವರಾಯ. ಉಪಪ್ರಶ್ನೆ 8, ವಿಜಯನಗರ ಅರಸರಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಟ ಯಾರು? ವಿಜಯನಗರ ಅರಸರಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಟ ಶ್ರೀಕೃಷ್ಣದೇವರಾಯ. ಉಪಪ್ರಶ್ನೆ 9, ಹಂಪಿಯ ಮುಖ್ಯ ದೇವಾಲಯಗಳು ಯಾವುವು? ಹಂಪಿಯ ಮುಖ್ಯ ದೇವಾಲಯಗಳು ವಿರೂಪಾಕ್ಷ ದೇವಾಲಯ, ಹಜಾರ್ ರಾಮಸ್ವಾಮಿ ದೇವಾಲಯ, ವಿಠ್ಠಲಸ್ವಾಮಿ ದೇವಾಲಯ. ಉಪಪ್ರಶ್ನೆ 10, ಕುಮಾರವ್ಯಾಸನ ಕೃತಿ ಯಾವುದು? ಉತ್ತರ, ಕುಮಾರವ್ಯಾಸನ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಉಪಪ್ರಶ್ನೆ 11, ಕೃಷ್ಣದೇವರಾಯನ ಕೃತಿಗಳನ್ನು ತಿಳಿಸಿ. ಉತ್ತರ, ಜಾಂಬವತಿ ಕಲ್ಯಾಣ, ಮದಾಲಸ ಚರಿತಂ, ರಸಮಂಜರಿ, ಅಮುಕ್ತ ಮೌಲ್ಯ ಕೃತಿಗಳನ್ನು ರಚಿಸಿದರು. ಉಪಪ್ರಶ್ನೆ 12, ವಿಜಯನಗರಕ್ಕೆ ಭೇಟಿ ನೀಡಿದ ಪರ್ಷಿಯಾ ದೇಶದ ರಾಯಭಾರಿ ಹೆಸರನ್ನು ತಿಳಿಸಿ. ವಿಜಯನಗರದ ಕುರಿತಾಗಿ ಅವನು ಏನು ಹೇಳಿದ್ದ? ರಾಯಭಾರಿ ಅಬ್ದುಲ್ ರಜಾಕ್ ಇಡೀ ಭಾರತದಲ್ಲಿ ದೇವರಾಯನಂತಹ ಅರಸನಿಲ್ಲ, ಇವನ ಸೇನೆ ಲಕ್ಷಾವಧಿ ಸಂಖ್ಯೆಯಲ್ಲಿತ್ತು ಎಂದಿದ್ದಾನೆ. ಉಪಪ್ರಶ್ನೆ 13, ವಿಜಯನಗರಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗರನ್ನು ಹೆಸರಿಸಿ. ಉತ್ತರ, ಅಬ್ದುಲ್ ರಜಾಕ್, ಡೊಮಿಂಗೋ ಪೇಯಸ್, ಆಮೇಲೆ ಬಾರ್ಬೋಸ್. ಇವರೇನಪ್ಪ ಅಂದರೆ ವಿಜಯನಗರಕ್ಕೆ ಭೇಟಿ ನೀಡಿದಂತಹ ವಿದೇಶಿ ಪ್ರವಾಸಿಗರು. ಹಾಗಾದರೆ ಇತಿಹಾಸ ಅಧ್ಯಾಯ 16, ಮೊಘಲರು ಮತ್ತು ಮರಾಠರು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ. 1, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಯಾರು? ಉತ್ತರ, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ರಾಣಾ ಪ್ರತಾಪ್ ಸಿಂಗ್. ಉಪಪ್ರಶ್ನೆ 2, ಫತೇಪುರ್ ಸಿಕ್ರಿಯನ್ನು ಯಾವ ಸಾಮ್ರಾಟ್ ನಿರ್ಮಾಣ ಮಾಡಿದನು? ಉತ್ತರ, ಫತೇಪುರ್ ಸಿಕ್ರಿಯನ್ನು ಅಕ್ಬರ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಉಪಪ್ರಶ್ನೆ 3, ತಾನ್ಸೇನ್ ಯಾರು? ತಾನ್ಸೇನನು ಅಕ್ಬರನ ಆಸ್ಥಾನದ ಸಂಗೀತಗಾರ. ಉಪಪ್ರಶ್ನೆ 4, ರಾಮಚರಿತ್ ಮಾನಸ್ ಯಾರು ಬರೆದ ಕೃತಿ? ಉತ್ತರ, ರಾಮಚರಿತ್ ಮಾನಸ್ ಬರೆದವರು ತುಳಸಿದಾಸರು. ಉಪಪ್ರಶ್ನೆ 5, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಉತ್ತರ, ಆಂತರಿಕ ಕಲಹ ಮತ್ತು ಸರದಾರರು ಭ್ರಷ್ಟರಾಗಿದ್ದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ. ಉಪಪ್ರಶ್ನೆ 6, ಶಿವಾಜಿಯು ಎಲ್ಲಿ ಜನಿಸಿದನು? ಪುಣೆ ಸಮೀಪದ ಶಿವನೇರಿ ದುರ್ಗದಲ್ಲಿ ಶಿವಾಜಿ ಜನಿಸಿದನು. ಉಪಪ್ರಶ್ನೆ 7, ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರ, ಮಹಾಕಾವ್ಯ ಪುರಾಣಗಳ ಕತೆ ಹೇಳಿ ಧರ್ಮರಕ್ಷಣೆ, ದೇಶಾಭಿಮಾನವನ್ನು ಬೆಳೆಸಿದಳು.
ಉಪಪ್ರಶ್ನೆ 8, ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಉತ್ತರ, ರಾಯಗಢ, ಸಿಂಹಗಢ, ಪ್ರತಾಪ್ಗಢ ಕೋಟೆಗಳನ್ನು ಗೆದ್ದಿದ್ದಕ್ಕೆ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಉಪಪ್ರಶ್ನೆ 9, ಶಹಿಸ್ತಾ ಖಾನ್ ಯಾರು? ಶಹಿಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು? ಔರಂಗಜೇಬನ ಸೇನಾನಿ ಶಹಿಸ್ತಾ ಖಾನ್ ಸಂಘರ್ಷದಲ್ಲಿ ಶಹಿಸ್ತಾ ಖಾನ್ ತನ್ನ ಹೆಬ್ಬೆರಳು ಕಳೆದುಕೊಂಡ. ಉಪಪ್ರಶ್ನೆ 10, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಉತ್ತರ, ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು, ಬಿರುದು ಛತ್ರಪತಿ. ಉಪಪ್ರಶ್ನೆ 11, ಶಿವಾಜಿಯ ಕೋಟೆಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಶಿವಾಜಿ ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸುತ್ತಿದ್ದ. ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆಗಳು ಅತ್ಯುತ್ತಮ ಸ್ಥಳಗಳಾಗಿದ್ದವು. ಅವನ ವಶದಲ್ಲಿದ್ದ 240 ಕೋಟೆಗಳಲ್ಲಿ 111 ಕೋಟೆಗಳನ್ನು ಅವನೇ ಕಟ್ಟಿಸಿದ್ದನು. ಉಪಪ್ರಶ್ನೆ 12, ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ? ಉತ್ತರ, ತನ್ನ ಜೀವನದಲ್ಲಿ ಅತ್ಯುಚ್ಚ ಗುಣಸ್ವಭಾವವನ್ನು ಹೊಂದಿದ ದೊರೆ ಶಿವಾಜಿ. ಅವನ ಪರಧರ್ಮ ಸಹಿಷ್ಣುತೆ ಅನುಸ್ಮರಣೀಯವಾಗಿತ್ತು. ಹೌದಾ? ಹಾಗಾದರೆ ಇಲ್ಲಿಯವರೆಗೂ ನಾವು ಇತಿಹಾಸದ 11, 12, 12, 13, 14 ಚಾಪ್ಟರ್ಗಳನ್ನು, 14, 15, 16 ಚಾಪ್ಟರ್ಗಳನ್ನು ಅಭ್ಯಾಸ ಮಾಡಿದ್ವಿ. ಹೌದಾ? ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಏನು ಮಾಡೋಣಪ್ಪ ಅಂದರೆ ಪೌರನೀತಿಯ ಅಧ್ಯಾಯ 17 ರಾಜ್ಯ ನಿರ್ದೇಶಕ ತತ್ವಗಳು, ಭಾಳ ಇಂಪಾರ್ಟೆಂಟ್ ಚಾಪ್ಟರ್ ಇದು. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಈ ಆಡಿಯೋ ನೋಟ್ಸ್ಗಳನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಬೇರೆ ಬೇರೆ ಗ್ರೂಪ್ಗಳಿಗೆ ಕಳಿಸುವಂಥ ಕೆಲಸ ಮಾಡಿರಿ. ನಾನು ಇತ್ತೀಚಿನ ಯಾವ ವಿಡಿಯೋದಲ್ಲೂ I think subscribe ಮಾಡಂತ ಹೇಳಿಲ್ಲ. ಯಾಕೆ ಹೇಳಿಲ್ಲಪ್ಪ ಅಂದರೆ ನಿಮ್ಗೆ ಅವಶ್ಯಕತೆ ಅನ್ನಿಸಿದ್ರೆ ಇಂಥ ವಿಡಿಯೋಗಳು ನಾನು ಪ್ರಿಪೇರ್ ಮಾಡ್ತಾ ಇರ್ತೀನಿ, ಅವಶ್ಯಕ ಅನ್ನಿಸಿದ್ರೆ ನೀವು ಮಾಡೇ ಮಾಡ್ತೀರಾ. ಹೌದಾ? ಅದನ್ನು ಒತ್ತಿ ಒತ್ತಿ ಹೇಳುವಂಥ ಅವಶ್ಯಕತೆ ಇಲ್ಲ. ಶೇರ್ ಮಾಡಿರಿ ಅಂತ ಯಾಕೆ ಹೇಳ್ತೀನಪ್ಪ ಅಂದರೆ ಹೊಸ ಹೊಸಬರಿಗೆ ಗುರ್ತಾಗ್ತದೆ. ಅವರು ಏನಪ್ಪ ಅಂದ್ರೆ ನಮಗೆ ಬೇಕಾದಂಥ ಕಂಟೆಂಟ್ ಇತ್ತಲ್ಲ ಅಂತ ನಿಮ್ಮಿಂದ ತಿಳ್ಕೊಬೋದಲ್ಲ ಅಂತ ಶೇರ್ ಮಾಡಂತ ಹೇಳ್ತೀನಿ. ಇಲ್ಲದ್ರೆ ಅದನ್ನು ನೀವು ಹೇಳ್ತಿರ್ಲಿಲ್ಲ. ಹೌದಾ? ಆದಷ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಓದುತ್ತಿರುವಂಥವ್ರು ಮತ್ತು 6ನೇ ತರಗತಿ ವಿದ್ಯಾರ್ಥಿಗಳು ನಿಮ್ಗೆ ಯೂಸ್ಫುಲ್ ಆಗ್ತದೆ ಅಂತ ಮಾಡಿದ್ದೀನಿ. ಇದರ ಪ್ರಯೋಜನವನ್ನು ಪಡ್ಕೊಳ್ರಿ ಅಂತ ಹೇಳ್ತಾ thank you, thank you so much.